Gadag ಜಿಲ್ಲೆ ನರಗುಂದ ತಾಲೂಕಿನ ಹದಳಿ ಗ್ರಾಮದ ಆರಾಧ್ಯ ದೈವ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ 18ನೇ ತಾರೀಕಿನಿಂದ ಪ್ರಾರಂಭವಾಗಿದ್ದು, ಅದರ ನಿಮಿತ್ತ ಇಂದು ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಸುಮಾರು 250 ವರ್ಷಕ್ಕಿಂತ ಪುರಾತನ ವೀರಭದ್ರ ದೇವಸ್ಥಾನ ಗದಗ ಜಿಲ್ಲೆ ಹದಲಿ ಗ್ರಾಮದಲ್ಲಿದೆ. ಈ ದೇವಸ್ಥಾನವು ಮೈಸೂರು ಹುಲಿ ಬಿರುದು ಪಡೆದ ಟಿಪ್ಪು ಸುಲ್ತಾನ್ ಆಳ್ವಿಕೆಗಿಂತ ಪೂರ್ವದಲ್ಲೇ ಈ ದೇವಸ್ಥಾನವಿದೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಅಂತಹ ಇತಿಹಾಸ ಇರುವ ವೀರಭದ್ರೇಶ್ವರ ಸ್ವಾಮಿ ಜಾತ್ರೆ ಮೇ 18ರಿಂದ 23ರವರೆಗೆ ವಿವಿಧ ಪೂಜೆಗಳೊಂದಿಗೆ ನಡೆಯಲಿದ್ದು, ಅದರಂತೆ ಇಂದು ಬೆಳಗ್ಗೆ ತಾಯಿ ಕಾಳಿಕಾ ದೇವಿಗೆ ಉಡಿ ತುಂಬುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ನಂತರ ಗ್ರಾಮಸ್ಥರು ತಾಯಿಗೆ ಉಡಿ ತುಂಬಿ ತಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಂಡ್ರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಜಬ ನರಗುಂದ, ಕುಮಾರ ಹಿರೇಮಠ, ಸಿದ್ದಪ್ಪ ಅಲಪಗೌಡ್ರ, ಕಳಕಪ್ಪ ಶೆಗಣಿ, ಮುತ್ತಪ್ಪ ಮುದೇನಗುಡಿ, ಮಹೇಶ್ ಪರ್ವತಗೌಡ್ರ, ಸಾಗರ ನರಗುಂದ, ರುದ್ರಪ್ಪಗೌಡ ಪರ್ವತಗೌಡ, ಅರುಣ್ ಯಾವಗಲ್, ಶಂಕ್ರು ಪರೆಪಟೀಲ್, ಮುತ್ತಪ್ಪ ಪರ್ವತಗೌಡ್ರ, ಬಸವರಾಜ್ ಅಸೂಟಿ, ಶಂಕ್ರು ಪೇಟ ಪಾಟೀಲ್, ಮಲ್ಲನಗೌಡ ಕುದುರಿ, ಕುಮಾರ ಶಿವಶಿಂಪಿ, ಮುತ್ತಪ್ಪ ಬಾಣದ, ಶಿವು ಕುದುರಿ, ಗಿರೀಶ್ ಪರ್ವತಗೌಡ್ರ, ಚಿದಾನಂದ ಹೊಸಮನಿ, ಪ್ರಮೋದ್ ಹುಚ್ಚನಗೌಡ್ರ, ಸುರೇಶ್ ಪರ್ವತಗೌಡ್ರ ಹಾಗೂ ಗ್ರಾಮಸ್ಥರು, ಎಲ್ಲ ಯುವಕ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು. ಚಂದ್ರಶೇಖರಗೌಡ ಪಾಟೀಲ, NKS TV4, Nargund.